ಎಲ್ಲರಿಗೂ ನಮಸ್ಕಾರ, ಸವಿ ಚಾನಲ್ಗೆ ಸ್ವಾಗತ. ಎಚ್ ಎಸ್ ಶಿವಕುಮಾರ್ ತಂಡದಿಂದ ಆಯೋಜಿಸಿದ ಸರ್ವ ಸದಸ್ಯರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ತುಮ್ಕೋಸನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ಯಲು ಶಪಥ ತೊಟ್ಟರು.
ನಮ್ದು ಎಷ್ಟು ಒಂಬತ್ತು ಕೋಟಿನ ಎಷ್ಟು ಆಗಿದೆ ಒಂದು ವರ್ಷಕ್ಕೆ, ಒಂಬತ್ತು ಕೋಟಿ. ನಾವು ಸೂಪರ್ ಮಾರ್ಕೆಟ್ ಎಲ್ಲ ಅಲ್ಲಿ ಮಾಡಿರೋದು ಇವಾಗ ಒಂದು ಕಿರಾಣಿ ಅಂಗಡಿ, ಒಂದು ಬಟ್ಟೆ ಅಂಗಡಿ, ಮತ್ತೊಂದು ಪ್ಲಾಸ್ಟಿಕ್ ಅಂಗಡಿ. ಒಂದು ಮೀಟಿಂಗ್ ಅಲ್ಲಿ ಕೇಳಿದೆ, ನೀವು ಮಾಡೋಕ್ಕಾಗಲ್ಲ ಅಂತಂತ ಹೇಳಿದ್ರೆ ಜನರಲ್ ಬಾಡಿಯಲ್ಲಿ ಶಿವಕುಮಾರ್ ಮಾಡ್ತಾರಂತಪ್ಪ, ಅವ್ರ ಜವಾಬ್ದಾರಿ ಕೊಟ್ಟು ಬಿಡ್ರಪ್ಪ ಅಂತ ಹೇಳಿ, ಅದಕ್ಕೂ ರೆಡಿ ಇಲ್ಲ. ಕೇಳಿದ್ರೆ ಇಲ್ಲಿದ್ದಾರೆ ಡೈರೆಕ್ಟರ್ಗಳು, ಏನಂತ ನಾನೇನಾದ್ರೆ ಸುಳ್ಳು ಹೇಳ್ತಾ ಇದೀರಾ ಅಂತಂತೇಳಿ. ಆದ್ರೆ ನೀವ್ ಹೇಳ್ಬೇಕು ಜನರಲ್ ಬಾಡಿ ನಮ್ಮ ಕೈಲಿ ಆಗಲ್ಲ ಅಂತಂತ ಹೇಳಿ, ಯಾಕಂದ್ರೆ ಶಿವಣ್ಣ ಕಷ್ಟಪಟ್ಟು ಮಾಡಿದೆ ಅಂತ ಭಾಷಣ ರೆಡಿ, ಹಾಗ್ ಮಾಡಿದೆ, ಇದ್ ಮಾಡಿದೆ, ಹಂಗ್ ಮಾಡಿದೆ, ಸೂಪರ್ ಮಾರ್ಕೆಟಿಂಗ್ ಮಾಡಿದೆ ಅಂತಂತೇಳಿ ಬಿಟ್ಟಿದೀವಲ್ರಿ, ಮಾಡಿ ತೋರಿಸ್ಬೇಕಲ್ರಿ. ಅದು ಹಂಗಾಗೋಯ್ತು. ಅದನ್ನ ಬಹಳ ನಾವೇನ್ ಅನ್ಕೊಂಡಿದೀವೋ ಆ ಮಟ್ಟಕ್ಕೆ ಇದನ್ನ ತಗೊಂಡು ಹೋಗ್ಬೇಕು. ಈ ರೈತಂಗೆ ಪ್ರತಿಯೊಂದು ವಸ್ತು ಕೂಡ ರೇಷ್ಮೆ ಸೀರೆಯಿಂದ ಹಿಡಿದು ಬಂಗಾರದಿಂದ ಹಿಡಿದು ಒಂದ್ ಮದ್ವೆಗೆ ಏನ್ ಬೇಕೋ ಎಲ್ಲದೂ ಕೂಡ ಅಲ್ಲಿ ಸಿಗುವಂತ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅದು ಶುರು ಮಾಡಿರುವಂಥದ್ದು. ಅದನ್ನ ಮಾಡೇ ಮಾಡ್ತೀವಿ, ಅವಕಾಶ ಕೊಟ್ರೆ ಅದನ್ನ ಮುಂದುವರ್ಸುವಂಥದ್ದು ನಮ್ಮ ಮೇಲಿರುವಂಥ ಜವಾಬ್ದಾರಿ ಇದೆ. ಅದ್ರ ಬಗ್ಗೆ ಹೇಳಕ್ ತುಂಬಾ ವಿಚಾರಗಳಿದಾವೆ, ನಿಮ್ಗೆ ಕೇಳಕ್ ಬೇಜಾರಾಗ್ಬೋದು, ಬಹಳ ಹೊತ್ತಾಗುತ್ತೆ ಅಂತಂತೇಳಿ. ಯಾಕಂದ್ರೆ ಒಂದೊಂದು ವಿಚಾರನ ಒಂದ್ ಎರಡು ಗಂಟೆ ಮಾತಾಡ್ಬೇಕು. ಮತ್ತೆ ಬಹಳ ಕನಸಿನವು, ನಾನು ಹೇಳಿದೆ ಹಾಸ್ಪಿಟ್ಲ್ ಮಾಡ್ಬೇಕು ಅಂತ ಹೋದ್ಸನ್ನೇ ಹೇಳ್ತಾ ಇದ್ದೆ ನಾನು. ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ, ಮೊನ್ನೆ ಯಾರೋ ಒಬ್ರು ಆಗ್ರಬನ್ನೆಟ್ಟಿ ಅವರು ಇಲ್ಲಿ ಬಿದ್ರು, ಎದ್ದು ಕರ್ಕೊಂಡು ನಾನೇ ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ ಕರೆಸಿ ಹಾಕ್ಸಿ ಕಳಿಸ್ದೆ. ಅದು ನನ್ನ ಕಣ್ಮುಂದೆ ಅನಿಸ್ತಾ ಇತ್ತು, ಈ ಮನುಷ್ಯ ಇರಲ್ಲ, ಸಾಯ್ತಾನೆ, ಅಥವಾ ನಮ್ಮೂರ ಒಂದು ಹಾಸ್ಪಿಟ್ಲ್ ಇದ್ರೆ ಈ ಮನುಷ್ಯ ಬದುಕಿಸಬಹುದಾಗಿತ್ತಲ್ಲ ಅಂತೇಳಿ. ಮೆಜಾರಿಟಿ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ತಲೆಗೆ ಏಟು ಬಿತ್ತು ಅಂತಂತ ಹೇಳಿದ್ರೆ ಒಂದ್ ಗಂಟೆ ಒಳಗೆ ಅವ್ರಿಗೆ ಏನಾದ್ರು ಕರೆಕ್ಟ್ ಮೆಡಿಸಿನ್ ಸಿಕ್ತು ಅಂತಂದ್ರೆ ಅವ್ರು ಸರಿ ಆಗ್ತಾರೆ. ಒಂದ್ ಗಂಟೆ ಹೋಯ್ತು ಅಂತಂದ್ಬಿಟ್ರೆ ಹೆಚ್ಚು ಕಡಿಮೆ ಸಾಕೋಗ್ತಾರೆ. ಹಾರ್ಟ್ ಅಟ್ಯಾಕ್ ಕೇಸ್ಗಳು ಎಷ್ಟು ಜನ ಸಾಯ್ತಾ ಇದ್ದಾರೆ ಇವತ್ತು. ಹಾಸ್ಪಿಟ್ಲು ಅಂತಂದ್ರೆ ಎಕ್ಸ್ಟ್ರಾಕ್ಷನ್ ಜನ ಹಿಂಡ್ತಾ ಇದ್ದಾರೆ ಹಣನ ಹಾಸ್ಪಿಟ್ಲ್ಗಳಲ್ಲಿ. ಅದನ್ನೇನಾರ ಮಾಡಿ ನಮ್ಮ ರೈತರಿಗೆ ತಪ್ಪಿಸ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಸೂಪರ್ ಹಾಸ್ಪಿಟ್ಲ್. ನಾನು ಏನೇ ಮಾಡಿದ್ರು ಕೂಡ ದಾವಣಗೆರೆಗೆ ಶಿವಮೊಗ್ಗದಾಗೆ ಇರಬಾರ್ದು, ಅದಕ್ಕಿಂತ ಮೇಲ್ಪಟ್ಟದ್ದಷ್ಟೇ ನಾನು ಚಿಂತೆ ಮಾಡೋದು. ಸಣ್ಣ ಸಣ್ಣ ಏನು ನಾವು ಒಂದು ವರ್ಷ ಆದಾಯದಲ್ಲಿ ಒಂದು ಹಾಸ್ಪಿಟ್ಲ್ ಮಾಡ್ತೀವಿ. ಚೆನ್ನಮ್ಮಾಜಿ ಕಟ್ಟಿದ್ವಿ, ಎಷ್ಟು ಕೊಟ್ಟಿದ್ದೀರಾ ದುಡ್ಡು? ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಯಾರೋ ದುಡ್ಡಿರೋ ಅಂತ ಕೆಲವರು ನಾಲ್ಕು ಐದು ಲಕ್ಷ ಕೊಟ್ರಿ. ಇವತ್ತು ಅರವತ್ತು ಸಾವಿರಕ್ಕೆ ಏರ್ ಕಂಡೀಷನ್ ರೂಮ್ ಅಲ್ಲಿ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಮೇಲೆ ಮೂವತ್ತು ಸಾವಿರಕ್ಕೆ ಮಾಡ್ಕೊಂತ ಇದ್ದೀರಾ. ಇದನ್ನ ಇವತ್ತು ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ವಿ, ಆದ್ರೆ ಡೆವಲಪ್ಮೆಂಟ್ಗೋಸ್ಕರ ಅರವತ್ತು ಸಾವಿರ ಮಾಡಿದೀವಿ. ಒಂದ್ ಮೂವತ್ತು ಸಾವಿರ ಉಳಿದ್ರೆ ಈಗ ಸರಿ ಎ ಸಿ ಮಾಡಿದೀವಿ, ಮುಂದಿನ ಸರಿ ರೂಮ್ ಮಾಡ್ಬೇಕು ಅಂತ ಇದೀವಿ. ಡೆವಲಪ್ಮೆಂಟ್ಗೋಸ್ಕರ ಅರವತ್ತು ಸಾವಿರ, ಇಲ್ಲಿ ಬರೀ ಇಪ್ಪತ್ತೈದು ಸಾವಿರಕ್ಕೆ ಇವತ್ತು ನಿಮಗೆ ಕೊಟ್ಟು ಚೌಟ್ರಿ ನಡೆಸ್ತಾ ಇದ್ವಿ.
ಇದೆಲ್ಲನ ನಿಮ್ಮಂತರ ಇನ್ವಾಲ್ವ್ಮೆಂಟ್ ಇಂದ, ಎಲ್ಲಾ ಸದಸ್ಯರ ಇನ್ವಾಲ್ವ್ಮೆಂಟ್ ಇಂದ ಐವತ್ತು ಸಾವಿರನೋ ಇಪ್ಪತ್ತು ಸಾವಿರ ದಾನ ಮಾಡೋದ್ರಿಂದ, ಐವತ್ತು ಸಾವಿರ ಇಪ್ಪತ್ತು ಸಾವಿರ ನೀವು ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಇಂಥ ಸಂಸ್ಥೆಗಳು ಹುಟ್ಕೊಂತವೆ. ಅದ್ರ ಅನುಕೂಲ ಪಡ್ಕೊಳ್ಳೋರು ನಾವೇ. ನಮ್ಮ ಮನೇಲಿ ಮದುವೆ ಮಾಡ್ಬೇಕು ಅಂತ ಯೋಚನೆ ಮಾಡಬೇಡ್ರಿ. ನಾವು ದಾವಣಗೆರೆ ಶಿವಮೊಗ್ಗ ಎಷ್ಟು ಸರಿ ಹೋಗೋದು ಉಳಿದಿದೆ ಅಂತಂದ್ರೆ ಯೋಚನೆ ಮಾಡಿ, ಎಷ್ಟು ದುಡ್ಡು ಉಳಿದಿದೆ, ಎಷ್ಟು ಸಮಯ ಉಳಿದಿದೆ ಅಂತಂದು. ಹಾಗಾಗಿ ಒಂದು ಹಾಸ್ಪಿಟ್ಲ್ ಮಾಡಬೇಕು ಅಂತ ಇದೆ, ಒಂದು ಅತ್ಯುತ್ತಮವಾದ ರೆಸಿಡೆನ್ಸಿಯಲ್ ಸ್ಕೂಲ್ ಮಾಡಬೇಕು ಅಂತ ಇದೆ. ಇವು ಮೂರನ್ನ ಮಾಡೋದು ಮುಂದೆ ಮುಂದಿನ ದಿನಗಳಲ್ಲಿ ಹೇಳೋಣ, ಬರೇ ಮಾತುಗಳು ಆಗ್ಬಾರ್ದು. ನಾವೇನ್ ಮಾತಾಡ್ತೇವೆ, ಇಷ್ಟೊಂದು ದಿನ ಕೆಲಸ ಮಾಡ್ತಾ ಬಂದೆ, ಕೆಲಸದ ವಿಚಾರ ಜನ ಮಾತಾಡಕ್ ಶುರು ಮಾಡಿದ್ರು. ನಾವೆಂದು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಹೇಳ್ಕೊಳಕ್ ಹೋಗ್ಲಿಲ್ಲ. ಕೆಲಸ ಮಾಡಿ ಜನ ಮಾತಾಡ್ತಾರೆ, ಮಾತಾಡೋದೇನಿದೆ. ಹಂಗಾಗಿ ಮುಂದಿನ ದಿನಗಳ ಎರಡು ಒಳ್ಳೆ ದೊಡ್ಡ ಪ್ರಾಜೆಕ್ಟ್ಗಳಿದೆ. ಸಣ್ಣ ಪುಟ್ಟ ನಾನು ಹೇಳ್ಕೊಳಕ್ ಹೋಗಲ್ಲ. ಅಲ್ಲೆಲ್ಲ ಸೋಲಾರ್ ಹಾಕಿಸ್ತೀನಿ, ಇಲ್ಲೆಲ್ಲ ಚರಂಡಿ ಮಾಡಿಸ್ದೆ, ಇಲ್ಲೆಲ್ಲ ತಗಡ ಹಾಕಿಸ್ದೆ, ಇಲ್ಲೆಲ್ಲ ಸೋರ್ ತುತ್ತು ಹಾಕೊಂದಿಷ್ಟು ಇದನ್ನ ಹಾಕಿಸ್ದೆ ಅಂತ ಹೇಳ್ಕೊಳಕ್ ಹೋದ್ರೆ ದಿನ ಒಂದು ಮಾಡ್ಕೊಂತ ಹೋಗ್ಬೋದು. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಸೊಸೈಟಿ ಬಹಳ ಅದ್ಭುತವಾಗಿ, ಒಂದು ಮಾತ್ರ ನಿಮ್ಗೆ ಅಶೂರ್ ಮಾಡ್ತೀವಿ, ನೀವೇನಾದ್ರೂ ನಮಗೆ ಅವಕಾಶ ಮಾಡಿಕೊಟ್ರೆ, ಕೊಡೋದ್ಕಿಂತ ಮುಂಚೆ ನಿಂತ್ಕೊಳ್ರಿ ಅಂತ ಪರ್ಮಿಷನ್ ಕೊಟ್ರೆ, ಈ ಸೊಸೈಟಿನ ದೇಶದಲ್ಲಿ ಈಗಾಗಲೇ ನಂಬರ್ ಒನ್ ಸೊಸೈಟಿನ ಆಗಿದೆ. ಚನ್ನಗಿರಿಯಲ್ಲಿ ಒಂದು ಸೊಸೈಟಿ ಇದೆಯಂತೆ ನೋಡ್ಕೊಂಬರೋಣ ನಡೀರಿ. ಅವ್ರು ಏನೆಲ್ಲ ಹಾಸ್ಪಿಟ್ಲ್ ಮಾಡಿದಾರಂತೆ, ಚೌಟ್ರಿ ಮಾಡಿದಾರಂತೆ, ಸ್ಕೂಲ್ ಮಾಡಿದಾರಂತೆ, ಬ್ಯಾಂಕ್ ಮಾಡಿದಾರಂತೆ, ನಡಿ ನೋಡ್ಕೊಂಬರೋಣ ಅಂತಂತೇಳಿ ಇಡೀ ದೇಶದವರು ಚನ್ನಗಿರಿ ಬರುವಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಇಷ್ಟ ಹೇಳ್ತಾನ. ಇದು ಮಾಡಬೇಕಾಗಿರೋ ವಿಚಾರಗಳು, ಮಾಡಿರುವಂಥವು ಮತ್ತೆ ಬೇರೆಯವ್ರು ಮಾಡಿರುವಂಥವನ್ನ ಹೇಳಿದ್ವಿ. ಮುಂದಿನ ದಿನಗಳಲ್ಲಿ ಆಗಲೇ ನಮ್ಮ ಕುಮಾರಣ್ಣ ಹೇಳ್ತಾ ಇದ್ರು.